ಹಲವಾರು ಮಠ ಬಂದ ಮೇಲೆ ಈ ಜಾತ್ರೆ ಪ್ರಾರಂಭ ಮೇಲೆ ಬಹಳ ಸಮಾಜದಲ್ಲಿ ಪರಿವರ್ತನೆ ಗಾಳಿ ಪರವಾಗಿ ಬೀಸ್ತಾ ಇದೆ ಅದು ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಇನ್ನೂ ಸಮಯ ಬೇಕಾಗ್ತದೆ ಒಂದೇ ಸಾರಿ ಎಲ್ಲ ನಾವು ಪಡಿಲಿಕ್ಕೆ ಆಗಲ್ಲ ನಾಲ್ಕು ಸಾವಿರ ವರ್ಷದಿಂದ ಕಳ್ಕೊಂಡಿದ್ದೀವಿ ಈಗ ಎಪ್ಪತ್ತು ವರ್ಷಗಳಲ್ಲಿ ನಾವು ಪಡೆಯುವಂಥ ಕೆಲಸ ಮಾಡ್ತಿದ್ವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಂದ ಮೇಲೆ ನಾವೆಲ್ಲ ಉದ್ಯೋಗಗಳಲ್ಲಿ ರಾಜಕೀಯದಲ್ಲಿ ಆರ್ಥಿಕ ಹಣಕಾಸು ಪಡೀಲಿಕ್ಕೆ ಸಾಧ್ಯ ಆಗಿದೆ ಇನ್ನೂ ಸ್ವಲ್ಪ ಸಮಯ ಬಂದ ಮೇಲೆ ಖಂಡಿತವಾಗಿ ನಾವು ಕೂಡ ಮುಂಚಿನ ಇಲ್ಲಿ ಬರ್ತೀವಿ ಅನ್ನೋ ವಿಶ್ವಾಸ ನನಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ವಿಶೇಷವಾಗಿ ಸ್ವಾಮೀಜಿಯವರ ಪ್ರಯತ್ನದಿಂದ ಹಿಂದಿನ ಸ್ವಾಮೀಜಿ ಅವರು ಮತ್ತು ಈಗಿನ ಸ್ವಾಮೀಜಿ ಅವರ ಪ್ರಯತ್ನದಿಂದ ಈ ಸಮಾಜವನ್ನು ರಾಜ್ಯದಲ್ಲಿ ಕಟ್ಟುವಂಥ ಪ್ರಯತ್ನ ಅವ್ರಿಗೆ ಆಗಿದೆ ಆ ಶ್ರೇಯಸ್ ಎಲ್ಲ ಕೂಡ ಇಬ್ಬರು ಸ್ವಾಮೀಜಿ ಅವರಿಗೆ ಹೋಗ್ತದೆ ಮಾತನ್ನು ಕೂಡ ನನಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ ಯಾಕಂದ್ರೆ ನಮ್ಮ ದೇವೇಂದ್ರಪ್ಪನವ್ರು ಹೇಳಿದಂಗೆ ಸುಮಾರು ನೂರ ಐವತ್ತು ದಶಕದಲ್ಲಿ ಹೆಚ್ಚಿಗೆ ಧರಣಿ ಮಾಡಿ ರಾಜ್ಯದ ಬೀದರ್ನಿಂದ ಬೆಂಗಳೂರರಿಗೆ ಪಾದಯಾತ್ರೆ ಮಾಡಿ ಈ ಸಮುದಾಯಕ್ಕೆ ಸಿಗಬೇಕಾದ ಏಳು ಪರ್ಸೆಂಟ್ ಮೀಸಲಾತಿ ಕೊಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಹೀಗಾಗಿ ಅವರ ಪಾತ್ರ ಇದೆ ಅನ್ನೋದು ಕೂಡ ನಾವು ಇವತ್ತ ಮಡ್ಕಂಡ್ಬೇಕಾಗಿದೆ ಹೆಮ್ಮೆ ಕೂಡ ಪಡೀಬೇಕಾಗಿದೆ ಒಂದೊಂದ್ಸಾರಿ ಸ್ವಾಮೀಜಿ ಅವ್ರ ನೇತೃತ್ವ ಬಹಳ ಅವಶ್ಯಕತೆ ಇದೆ ಸಮಾಜಕ್ಕೆ ಬೇಕಾಗಿರುವಂತ ಸರ್ಕಾರದಿಂದ ಸೌಲಭ್ಯ ಪಡೀಲಿಕ್ಕೆ ಅವ್ರ ನೇತೃತ್ವ ಬಹಳ ಅವಶ್ಯಕತೆ ಇದೆ ತಮ್ಮೆಲ್ಲಾ ಆಶೀರ್ವಾದದಿಂದ ಇವತ್ತು ವಿಶೇಷವಾಗಿ ಈ ಸಮುದಾಯ ಗಟ್ಟಿ ಆಗಿದೆ ಅದರ ಹಕ್ಕ ಕೇಳುವಂತ ಒಂದು ಮಟ್ಟಕ್ಕೆ ಅದು ಖಂಡಿತವಾಗಿ ಬಂದಿದೆ ಇನ್ನೊಂದ್ಸ ಸ್ವಲ್ಪ ಗಟ್ಟಿಯ ಅವಶ್ಯಕತೆ ಇದೆ ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ ಬೆಳಗ್ಗೆಯಿಂದ ಸುಮಾರು ಜನ ಬೇರೆ ಬೇರೆ ಪಕ್ಷದವರು ನಮ್ಮ ಪಕ್ಷದವರು ತಮ್ಮದೇ ಆದ ಭಾಷಣ ತಮ್ಮದೇ ಅಂಥ ಅಭಿಪ್ರಾಯ ತಮ್ಮದೇ ಅಂತ ಅನುಭವಗಳನ್ನ ಹೇಳುವಂತ ಪ್ರಯತ್ನ ಮಾಡಿದರೆ ಅವ್ರು ಏನೇ ಭಾಷೆ ಮಾಡಿದ್ರು ಕೂಡ ಅದು ಅವ್ರ ಪಕ್ಷಕ್ಕೆ ಸೀಮಿತವಾಗಿರ್ಬೋದು ಅಥವಾ ಅವರ ವೈಯಕ್ತಿಕವಾಗಿರ್ಬೋದು ಆದ್ರೆ ಇಲ್ಲಿ ಬಂದಿರುವಂತ ಜನತೆ ತಮಗೆ ಯಾವ್ದು ಬೇಕು ಅನ್ನೋದು ಅಷ್ಟು ಪಾತ್ರ ಹಿಡ್ಕೋಬೇಕು ನೀವು ಎಲ್ಲ ಹಿಡ್ಕೊಳ್ಲಿಕ್ಕೆ ಆಗೋಲ್ಲ ನಿಮಗೆ ಯಾವ್ದು ಬೇಕು ಅಷ್ಟರ ಮಾತ್ರ ಹಿಡಬೇಕು ಎಲ್ಲ ಹಿಡಿದ್ರೆ ಎಲ್ಲ ಹಿಡ್ಕೊಳ್ಕು ಹೋದ್ರೆ ಯಶಸ್ವಿ ಆಗೋಲ್ಲ ಯಾವ್ದು ನಮ್ಮಣ್ಣ ಸ್ವಾಭಿಮಾನತ್ತ ಒಯ್ತದೆ ನಾವು ಕೂಡ ಸಾಮಾಜಿಕವಾಗಿ ಪ್ರಬಲರಾಗ್ತೇವೆ ಆರ್ಥಿಕವಾಗಿ ಸಬಲೀಕರಣ ಆಗ್ತದೆ ಅನ್ನೋದು ಮಾತ್ರ ಇವತ್ತು ಕಂಡುಹಿಡಿಯಬೇಕಾಗಿದೆ ಅದನ್ನು ಮಾತ್ರ ತಾವು ಮನೆಗೆ ಒಯ್ಬೇಕು ಇಲ್ಲಿ ಆಗಿರುವಂಥ ಎಲ್ಲ ಭಾಷೆಗಳನ್ನು ಕೂಡ ತಮ್ಮ ಮನೆಗೂ ಅವಶ್ಯಕತೆ ಇಲ್ಲ ನಿಮ್ಮ ಪ್ರಗತಿ ನಿಮ್ಮ ಶಿಕ್ಷಣ ನಮಗೆ ಯಾರು ಶತಮಾನಗಳಿಂದ ಶಿಕ್ಷಣದ ವಂಚಿತರು ಮಾಡಿದ್ರು ಯಾರು ನಮ್ಮನ್ನ ಆರ್ಥಿಕತೆಯಿಂದ ದೂರಿಟ್ಟಿದ್ರೂ ಈ ವೇದಿಕೆ ಮೂಲಕ ಅದನ್ನು ಕೂಡ ಇವತ್ತು ಚರ್ಚೆ ಬಹಳ ಅವಶ್ಯಕತೆ ಇದೆ ಅದಕ್ಕಾಗಿ ನಮ್ಮ ಸಂವಿಧಾನದಿಂದ ನಾವು ಕೂಡ ಮುಖ್ಯವಾಣಿಗೆ ಬಂದಿದ್ದೇವೆ ಇನ್ನೊಂದು ಸ್ವಲ್ಪ ಸಂಘರ್ಷ ಆದರೆ ಖಂಡಿತವಾಗಿ ನಮ್ಮ ಗುರಿಯನ್ನು ನಾವು ನೋಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಜಾತ್ರೆ ಬಹಳಷ್ಟು ಸಮಾಜದಲ್ಲಿ ಪರಿವರ್ತನೆ ಆಗಲಿಕ್ಕೆ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳುತ್ತಾ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇನ್ನೂ ನಮಗೆ ಬಹಳಷ್ಟು ಕೆಲಸ ಆಗಬೇಕಾಗಿದೆ ಈಗಾಗಲೇ ಪಟ್ಟಿಯನ್ನು ನಮ್ಮ ಅಧ್ಯಕ್ಷ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಖಂಡಿತವಾಗಿ ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತೀವಿ ಎಲ್ಲರೂ ಒಗ್ಗಟ್ಟಾಗಿ ಅದನ್ನು ತಲುಪಿಸುವಂತ ಸಮುದಾಯಕ್ಕೆ ಪ್ರಾಮಾಣಿಕ ಪ್ರಯತ್ನ ಅನ್ನೋ ಮಾತನ್ನ ಹೇಳುತ್ತಾ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ಮಠದ ಮೇಲೆ ಇರಲಿ ಇನ್ನೂ ಇದನ್ನ ಗಟ್ಟಿಯಾಗಿ ಬೆಳೆಸಬೇಕಾಗಿದೆ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ ಬಹಳಷ್ಟು ಇನ್ನೂ ನಮ್ಮ ಗೃಹ ಸಚಿವರು ಮದೇರಪ್ಪನವರು ತಮ್ಮ ಉದ್ದೇಶಿ ಮಾತಾಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು ಯಾರ ತಮಗೆಲ್ಲ ಗೊತ್ತಿರುವಂತೆ ಅದು ಅನಿವಾರ್ಯ ಕಾರ್ಯಗಳಿಂದ ಈ ಸಭೆಗೆ ಅವರಲ್ಲಿ ಬರ್ಲಿಕ್ಕಾಗಿಲ್ಲ ಮುಂದಿನ ಸಾರಿ ಖಂಡಿತವಾಗಿ ಮತ್ತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೆಳಕರ ಅನ್ನೋ ಮಾತನ್ನ ಹೇಳುತ್ತಾ ಇಪ್ಪತ್ತು ಇಪ್ಪತ್ತೈದರ ವಾಲ್ಮೀಕಿ ಜಾತ್ರೆ ಯಶಸ್ವಿ ಆಗಲಿ ಈ ವೇದಿಕೆಯಿಂದ ಹಲವಾರು ಆಶೆಗಳನ್ನು ಇತ್ತು ತಮ್ಮ ಊರಿಗೆ ಹೋಗಬೇಕು ತಮ್ಮಲ್ಲಿರುವಂಥ ಗ್ರಾಮಗಳಲ್ಲಿ ಈ ಸಮುದಾಯವನ್ನು ಸಂಘಟನೆ ಮಾಡಲಿಕ್ಕೆ ಬೆಳೆಸೋಂಥ ಪ್ರಾಮಾಣಿಕ ಪ್ರಯತ್ನ ಆಗಲಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ